ಹಿರೇಕೆರೆ ದುರ್ಗಾದೇವಿ ಕೆರೆ. ಹಿರೇಕೆರೂರು ಅಂತ ಏನಕ್ಕೆ ಇದಪ್ಪ? ಹಿರಿಯದಾದ ಕೆರೆ ಇರೋದ್ರಿಂದ ಹಿರೇಕೆರೂರು. ಸುರಕ್ಷಿತವಾಗಿ ಸ್ವಚ್ಛತೆಯಿಂದ ಇರುವಂಥ ಪವಿತ್ರ ಕೆರೆ. ಇದಕ್ಕೆ ಅಲ್ಲಿ ಗಟಾರ ನೀರು ಮಿಲಾಪಣೆ ಆಗ್ತಾ ಇದೆ. ಕೆರೆಯನ್ನು ಉಳಿಸ್ಕೊಳ್ಳೋದು ನಮ್ಮ ಧರ್ಮ.
ಕೆಲವು ಕಡೆ ಒತ್ತುವರಿ ಆಗಿದಾವು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದ ಹೆಸರಿನಲ್ಲೇ ಪ್ರಸಿದ್ಧವಾದ ದುರ್ಗಾದೇವಿ ಕೆರೆ ಇಂದು ಗಂಭೀರ ಸಮಸ್ಯೆ ಎದುರಿಸುತ್ತಿದೆ. ಒತ್ತುವರಿ ಮತ್ತು ಗಲೀಜು ನೀರಿನ ನುಗ್ಗುವಿಕೆಯಿಂದ ಕೆರೆಯ ಭವಿಷ್ಯ ಅಪಾಯದಲ್ಲಿದೆ. ಹಿರೇಕೆರೂರು ದುರ್ಗಾದೇವಿ ಕೆರೆ ಸಾವಿರಾರು ಎಕರೆ ಕೃಷಿ ಭೂಮಿಗೆ ನೀರಾವರಿ ನೀಡುತ್ತಿರುವ ಜೀವನಾಡಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೆರೆಯ ಭೂಮಿ ಒತ್ತುವರಿ ಆಗುತ್ತಿದ್ದು, ಕೆರೆಯ ವಿಸ್ತಾರ ಕಡಿಮೆಯಾಗುತ್ತಿದೆ. ಇದಕ್ಕೆ ಸೇರ್ಪಡೆಯಾಗಿ ಪಟ್ಟಣದ ಸುಣ್ಣದ ಕಾಲುವೆ ಮೂಲಕ ಗಲೀಜು ನೀರು ನೇರವಾಗಿ ಕೆರೆಯಲ್ಲಿ ಸೇರುತ್ತಿದ್ದು, ಶುದ್ಧ ನೀರಿನ ಗುಣಮಟ್ಟ ಹದಗೆಡುತ್ತಿದೆ. ಪಟ್ಟಣ ಪಂಚಾಯಿತಿ ಸದಸ್ಯ ಹರೀಶ್ ಕಲಾಲ್ ಮತ್ತು ಡಾಕ್ಟರ್ ಬಸವರಾಜ್ ಪೂಜಾರ್ ಕೆರೆಯ ಸರ್ವೆ ಮಾಡಿ ಒತ್ತುವರಿ ತಡೆಯಲು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಗಲೀಜು ನೀರು ಕೆರೆಯಲ್ಲಿ ಸೇರುವುದನ್ನ ನಿಲ್ಲಿಸಿ ಕೆರೆಯ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡಲು ಸಂಬಂಧಪಟ್ಟ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಈ ಕೆರೆ ಹಿರೇಕೆರೂರು ಹಾಗೂ ಸುತ್ತಲಿನ ಹಳ್ಳಿಗಳ ಜೀವನಾಡಿ. ಅದನ್ನ ಉಳಿಸಲು ಸರ್ಕಾರವೇ ಮುಂದಾಗಬೇಕು. ಇತಿಹಾಸ ಪ್ರಸಿದ್ಧ ಈ ಕೆರೆಯ ಭವಿಷ್ಯ ಉಳಿಸಬೇಕೆಂದರೆ ತಕ್ಷಣದ ಅಭಿವೃದ್ಧಿ ಕಾರ್ಯ ಅಗತ್ಯ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಆಪ್ಕಿ ಆವಾಜ್ ಸುದ್ದಿ ವಾಹಿನಿಗಾಗಿ ಹಿರೇಕೆರೂರಿನಿಂದ ರಶೀದ್ ಅಕ್ಕಿ ಅವರ ವರದಿ.
ನಮ್ಮ ಹಿರೇಕೆರೆ ದುರ್ಗಾದೇವಿ ಕೆರೆ. ಹಿರೇಕೆರೂರು ಅಂತ ಏನಕ್ಕೆ ಇದಪ್ಪ? ಹಿರಿಯದಾದ ಕೆರೆ ಇರೋದ್ರಿಂದ ಹಿರೇಕೆರೂರು. 940 ಎಕರೆ ಇತ್ತು ಈ ಹಿರೇಕೆರೂರು ಕೆರೆ. ಈಗ 540 ಎಕರೆ ತೋರಿಸ್ತಾ ಇದ್ದಾರೆ. ಆದರೆ ಒತ್ತುವರಿ ಮಾಡಿ ಅದು ಅಷ್ಟೂ ಉಳಿದಿಲ್ಲ, ಒಂದು 400 ಎಕರೆ ಉಳಿದಿದೆ. ಇದು ಸರ್ವೆ ಪಕ್ಕಾ ಆಗಬೇಕು. ಒಮ್ಮೆ ಮಾಡಿಸಿದ್ರು, ಆದ್ರೂ ಜನ ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡು ನೀವು ನೋಡಿ, ಆ ಕಡೆ ಭಾಗದಲ್ಲಿ ತೋಟಗಳು ಮಾಡಿಬಿಡ್ತಾರೆ. ಎಲ್ಲ ಹೊಲಗಳು ಎಲ್ಲ ಉಳುಮೆ ಮಾಡ್ಕೊಂಡಿದ್ದಾರೆ. ನಾವು ರೈತರ ವಿರೋಧಿಗಳಲ್ಲ, ಆದರೆ ಈ ಒಂದು ಕೆರೆಯಿಂದ ಲಕ್ಷಾಂತರ ರೈತರಿಗೆ ಅನುಕೂಲ ಆಗತ್ತೆ. ಇಲ್ಲಿ ಸಾವಿರಾರು ಎಕರೆ ಭಾಗ ಭತ್ತ ಬೆಳೀತಾರೆ. ಈ ಒಂದು ಇದರಿಂದ ಸುತ್ತಮುತ್ತಲಿನ ತಾಲೂಕಿನಲ್ಲೂ ಒಂದು ಜಲ, ಅಂತರ್ಜಲ ಏನಂತಾರೆ, ಬೋರಿನ ನೀರು ಇದಾಗತ್ತೆ. ಇಲ್ಲಿ ತುಂಬ ಕಾಮಗಾರಿ ಆಗೋದು ಭಾಳ ಅನಿವಾರ್ಯ ಇದೆ. ಏನಕ್ಕಪ್ಪ ಅಂತಂದರೆ, ಇಲ್ಲಿ ಒಂದು ನಮ್ಮ ಹಿರೇಕೆರೂರು ಅಂತ ಏನು ಹೆಸರಿದೆ, ಹಿರಿಯದಾದ ಕೆರೆ ನಾವು ಉಳಿಸ್ಕೊಂಡು ಹೋಗೋದು ನಮ್ಮ ಊರಿನ ಧರ್ಮ. ಇವತ್ತು ನೋಡಿ, ಇಲ್ಲಿ ಪಿಚಿಂಗ್ ಆಗಬೇಕಾಗಿದೆ. ಅಲ್ಲಿ ಶೇಷಪ್ಪನ ಒಡ್ಡಿದೆ, ಎಲ್ಲ ಬ್ಲಾಕ್ ಆಗಿದೆ, ಹೂಳು ತುಂಬ ಹೋಗಿದೆ. ಅದು ಸ್ವಚ್ಛತೆ ಆಗಬೇಕು. ಇಲ್ಲಿ ಚೆಕ್ ಡ್ಯಾಮ್ಗಳಿದ್ದಾವೆ, ಕೋಡಿ ಹರಿದು ಹೋಗ್ತಾ ಇದೆ. ಅಲ್ಲಿ ಜಲಪಾತ ಯಾವ ಥರ ಮದ್ಗಾನು ನೋಡೋದು ಬೇಡ, ಅಷ್ಟು ನೀರು ಹರಿದು ಹೋಗ್ತಾ ಇದೆ. ಇಲ್ಲಿ ಕೆಲವೊಂದು ರೈತರು ಈ ಕಡೆ ಭಾಗದವರು ಅವರ ಅನುಕೂಲಕ್ಕೋಸ್ಕರ ನಾವು ನಿರ್ಮಾಣ ಮಾಡಿದಂಥ ಚೆಕ್ ಡ್ಯಾಮನ್ನು ಒಡೆದಾಕಿದ್ದಾರೆ. ಇಲ್ಲಿ ಚೆಕ್ ಡ್ಯಾಮ್ ನಿರ್ಮಾಣ ಆಗಬೇಕು, ಕೋಡಿ ಮಜಬೂತ್ ಆಗಬೇಕು. ಅಲ್ಲಿ ಯಾರೂ ಚೆಕ್ ಡ್ಯಾಮ್ ಮುಟ್ಟೋ ಹಾಗಿಲ್ಲ. ಆ ಥರ ಈ ಮೈನರ್ ಇರಿಗೇಷನ್ಗೆ ಸೇರತ್ತಿದು, ಸಣ್ಣ ನೀರಾವರಿಗೆ ಇಲಾಖೆಗೆ ಅವರು ಇದನ್ನು ಬಂದು ವಗಾತಿ ಮಾಡಬೇಕು. ಇದರಿಂದ ಕೆಳಗಡೆ ಹೊಲಗಳಿಗೆ ಏನು ತುಂಬುಗಳಿದ್ದಾವೆ ಅದೆಲ್ಲ ಒಗತಿ ಆಗ್ಬೇಕು, ಕಾಲುವೆಗಳಾಗಬೇಕು, ಪಕ್ಕ ಕಾಲುವೆಗಳಾಗಬೇಕು. ಇಲ್ಲಿ ಯಾರು ಹೇಳೋದಿಲ್ಲ, ಕೇಳೋದಿಲ್ಲ, ಆ ಥರ ಇದೆ. ಹೇಳೋಕ್ಕೆ ತುಂಬ ಸಮಸ್ಯೆ ಇದ್ದಾವೆ. ಈ ಕೆರೆ ನಮ್ಮ ಊರಿಂದು ಏನಪ್ಪ ಅಂದರೆ ಜೀವಾಳ. ರೈತರು ನಮ್ಮ ಜೀವಾಳ, ರೈತರಿಗೆ ಈ ಕೆರೆನೇ ಜೀವಾಳ. ಈ ಕೆರೆ ಉಳಿಸ್ಕೊಂಡು ಹೋಗೋದು ನಮ್ಮ ಧರ್ಮ. ಈ ಕೆರೆಗೆ ಸುಣ್ಣದ ಕಾಲುವೆಯಲ್ಲಿ 2 ಪೈಪ್ ಹಾಕಬೇಕು ಉದ್ದಕ್ಕೆ. 2 ಪೈಪ್ ಹಾಕಿ ಅಲ್ಲಿ ಬೇರೆ ನೀರು ಇದಕ್ಕೆ ಸೇರಬಾರ್ದು. ಇದು ಸುರಕ್ಷಿತವಾಗಿ ಸ್ವಚ್ಛತೆಯಿಂದ ಇರುವಂಥ ಪವಿತ್ರ ಕೆರೆ. ಇದಕ್ಕೆ ಅಲ್ಲಿ ಗಟಾರ ನೀರು ಮಿಲಾಪಣೆ ಆಗ್ತಾ ಇದೆ. ಅದಲ್ಲೇ ಅಂದರೆ ಹಾಸ್ಪಿಟ್ಲಿಂದ ಹಿಂದ್ಗಡೆ ಡೈರೆಕ್ಟ್ ಪೈಪ್ಲೈನ್ ಮಾಡಿ ಬಿಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ನೀರು ಪವಿತ್ರ ಇಲ್ಲ, ಈಗ ಇದು ಅಪವಿತ್ರ ಮಾಡಿಬಿಟ್ಟಿದ್ದಾರೆ. ಈ ಕೆರೆಯನ್ನು ಉಳಿಸ್ಕೊಳೋದು ನಮ್ಮ ಧರ್ಮ. ಇದು ಏನಿದೆ, ಇಲ್ಲಿ ತುಂಬ ಸಮಸ್ಯೆಗಳಿದ್ದಾವೆ, ಎಲ್ಲ ಕಡೆ ಒತ್ತುವರಿ ಮಾಡಿದ್ದಾರೆ.
ಬೀದಿಯಲ್ಲಿ ಬೀದಿಯಲ್ಲಿ ಎಲ್ಲ ಕಸ ಗಿಸ ಹಾಕ್ತಾ ಇದ್ದಾರೆ.
ಹಿರೇಕೆರೂರಿನ ಕೆರೆ ಹಿರೇಕೆರೂರಿನ ನಗರದವರು ಮಾತ್ರ ಒತ್ತುವರಿ ಮಾಡಿಲ್ಲ. ಏನಕ್ಕಪ್ಪ ಅಂದರೆ ಇಲ್ಲಿ ಏನು ಮಾಡೋಕ್ಕೂ ಬರೋದೇ ಇಲ್ಲ. ಇದನ್ನು ಏನೇ ಇದ್ರು ಆ ಕಡೆ ಭಾಗ ಆಲ್ಕಟ್ಟಿ, ಜೋಗಳ್ಳಿ, ಸೋಮಳ್ಳಿ ಈ ಕಡೆ ಭಾಗ ಏನಿದೆ ತುಂಬ ಒತ್ತುವರಿಯಾಗಿದೆ. ಇದಕ್ಕೆ ಸರ್ವೆ ಆಗಬೇಕು. ಊರು ಏನಕ್ಕೆ ಹಿರೇಕೆರೂರು ಆಗಿದೆ? ಹಿರೇಕೆರೂರು ಹಿರಿದಾದ ಕೆರೆ 940 ಎಕರೆ ಎಲ್ಲೋಯ್ತು? ಧಾರವಾಡ ಮಠ ಹೋಗಿ ಬಂದಿದ್ದೀವಿ ನಾವು. ದೇವಘರದಲ್ಲಿ 940 ಇದೆ. ಈಗ ಇಲ್ಲಿ ಬದಲಾವಣೆ ಮಾಡಿ 540 ಎಕರೆ ಮಾಡಿದ್ದಾರೆ. ಹೋಗ್ಲಿ, 540 ಎಕರೆ ಏನಾದ್ರು ಇರಬೇಕಾ? ಅಷ್ಟೂ ಇಲ್ಲ ಈಗ.
ಎಷ್ಟಿದೆ ಸರ್ ಅಂದಾಜು?
ಈಗ ಸುಮಾರು ಒಂದು 400 ಎಕರೆ ಇದೆ. ಯಾಕಂದ್ರೆ ಇಲ್ಲಿ ಸಾಕ್ಷಿ ಸಮೇತಗಳಿದ್ದಾವೆ. ಅಕ್ಕ ತಂಗಿ ತುಂಬಂತ ಇದೆ. ಅದು ತುಂಬಿ ಮೇಲೆ ಬಂದ್ರೆ ನೀರು ಅರ್ಧ ಕೆರೆ ಆಗಿದೆ ಅಂತ. ಈಗ ಪೂರ್ತಿ ತುಂಬಿದೆ ಅಂತಾರೆ.
ಆ ಕೊಡಿ ಮಾಡ್ಯಾರ, ಕೊಡಿ ಹೊಡೆದು ಬಿಟ್ಟಾರ, ಹೋಗ್ಯಾವ.
ಆ ತುಂಬ ಇನ್ನು ಕೆಳಗೆ ಮೇಲೆ ಇದ್ದಾವೆ. ಈ ತರ ಇದೆ. ನಿಮ್ಮ ಮಾಧ್ಯಮದ ಮುಖಾಂತರ ಈ ಒಂದು ನಮ್ದು ಒಂದು ಹೋರಾಟ ಸಮಿತಿ ಇದೆ. ನೀವು ಕರೆದು ನಾವು ಸಣ್ಣ ನೀರಾವರಿ ಇಲಾಖೆದವ್ರಿಗೆ ಹೋಗಿ ಇದನ್ನು ಮುಟ್ಟಿಸ್ಬೇಕು. ಒಂದು ಕೆಲಸ ಆಗ್ಬೇಕು. ಇಲ್ಲಿ ತುಂಬಾ ಕೆರೆಗಳಿದ್ದಾವೆ, ಇಲ್ಲಿ ಸಣ್ಣ ಪುಟ್ಟ ಕೆರೆಗಳಿದ್ದಾವೆ. ಒಂದು ಆಫೀಸ್ ಆಗ್ಬೇಕು ಅಲ್ಲಿ. ನಮ್ಮಲ್ಲಿ ಒಂದು ಸಣ್ಣ ನೀರಾವರಿ ಇಲಾಖೆದು ಆಫೀಸ್ ಆಗ್ಬೇಕು. ಯಾಕಂದ್ರೆ ರೈತರು ಎಲ್ಲರೂ ಇಲ್ಲಿಂದ ಹಾನಗಲ್ಗೆ ಹೋಗೋಕ್ಕಾಗಲ್ಲ. ಹಾನಗಲ್ಗಿಂತ ತುಂಬ ಅವಶ್ಯಕತೆ ನಮ್ಮ ಹಿರೇಕೆರೂರು ತಾಲೂಕಿನಲ್ಲಿ ಒಂದು ಇಲಾಖೆಯದ್ದು ಆಫೀಸ್ ಆಗ್ಬೇಕು. ಇಲ್ಲಪ್ಪ ಅಂದರೆ ಅದು ಯಾವುದೇ ಬೇರೆ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿಕೊಡ್ಬೇಕಾಗಿ ವಿನಂತಿ ನಮಗೆ. ದಯಮಾಡಿ ಈ ಒಂದು ಸಣ್ಣ ನೀರಾವರಿ ಇಲಾಖೆದು ಏನಿದೆ ಎಲ್ಲ ಸಚಿವರಿಗೆ, ಈಗಿನ ಸರ್ಕಾರಕ್ಕೆ, MLA ಅವ್ರಿಗಾಗಲಿ, ಎಲ್ಲ ಜನಪ್ರತಿನಿಧಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಹಿರೇಕೆರೂರು ಅಂತ ಏನು ಹೆಸರಿದೆ, ಹಿರೇಕೆರೆಯನ್ನು ಉಳಿಸ್ಕೊಳ್ಬೇಕು, ದುರ್ಗಾದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ವಿನಂತಿ ಮಾಡ್ತೀನಿ.
900 ಸುಮಾರು ಐತಿಹಾಸಿಕವಾದಂಥ ಇದು ಜಗ ಅಂತ ನಾವು ಅನ್ಕೋಬಹುದು. ಇದ್ರೆ ರೈತರು ಎಲ್ಲ ಸುತ್ತಮುತ್ತಲು ಬೆಳ್ಕೊಂತಾ ಇದ್ದಾರೆ. ಸುಮಾರು 900 ಎಕರೆ ಹೆಚ್ಚಾಗಿರ್ಬೋದು ಕೆರೆ ನೀರಿದು.
ಸುತ್ತಲೂ ಎಲ್ಲಿ ಟಚ್ ಆಗಿದೆ ಕೆರೆ?
ಸೊ 900 ಎಕರೆ.
ಎಲ್ಲೆಲ್ಲಿ ಸುತ್ತಾಗ್ಲಿದ್ರಿ?
ಇದು ಸೋಮನಹಳ್ಳಿ, ಆಲ್ದಕಟ್ಟಿ, ಬಾಳೆಮಡ, ಹಾದ್ರಹಳ್ಳಿ, ಗೊರ್ಚಿಕೊಂಡ ಇವೆಲ್ಲ ಸುತ್ತಮುತ್ತಲು ಅವಕೊಂಡು ಬಂದಿರೋಂಥದ್ದು ಇದು. ಈಗ ಅದು ಕೆಲವು ಕಡೆ ಒತ್ತುವರಿ ಆಗಿದಾವು. ಒತ್ತುವರಿ ಆದ್ಮೇಲೆ BC ಪಾಟೀಲ್ರು ಬಂದು ಅವು ಕಡೆಲ್ಲ ಇದನ್ನ ಹಾಕ್ಕೊಟ್ಟಿದ್ರು, ಅಲ್ಲಿಗೆ ಒಂದು ಅಡಿಪಾಯ ಹಾಕ್ಕೊಟ್ಟಿದ್ರು, ಮುಂದಕ್ಕೆ ಈ ಕಡೆ ಬರಬೇಡ್ರಿ ಅಂತ. ತದನಂತರ ಏನು ಮಾಡಿದ್ರು, ಅದು ಅಲ್ಲೇ ನಿಂತ್ಕಂತು ಮತ್ತು ಅದು ಒತ್ತುವರಿ ನಡೀತಾನೆ ಇದೆ.